Good morning friends, ಇವತ್ತು ಕೂಡ ನಾವು ಮತ್ತೊಮ್ಮೆ ಸಂತಾನ ಸೂಚಕ ಶಬ್ದಗಳನ್ನ ತಿಳಿಯೋಣ. ಅವುಗಳನ್ನೇ ನಾವು ಇಂಗ್ಲೀಷಲ್ಲಿ ವರ್ಡ್ಸು ಇಂಡಿಕೇಟಿಂಗು ಆಫ್ಸ್ಪ್ರಿಂಗು ಅನ್ನಬೇಕು. ಅಫ್ಕೋರ್ಸ್ ಹಾಗೆಯೇ ಬರೀಬೇಕಾಗತ್ತೆ. ಈ ಇವತ್ತಿನ ಮೊದಲನೇ ಇನ್ಸೆಕ್ಟು ಇದು ಆ್ಯಂಟ್. ಆ್ಯಂಟ್ ಇರುವೆ. ಮನೆಯಲ್ಲಿ ಸಿಗುವ ನೋಡುವ ಕಪ್ಪು ಇರುವೆ, ಕೆಂಪು ಇರುವೆಗಳು ಇರ್ತವೆಲ್ಲ, ಅವುಗಳು ಅವುಗಳಿಗೆ ಆ್ಯಂಟ್ ಅನ್ಬೇಕು. ಅವುಗಳ ಮರಿಗಳಿಗೆ ನಾವು ಲಾರ್ವಾ ಅನ್ಬೇಕು ಲಾರ್ವಾ ಅನ್ಬೇಕು. ಇಲ್ಲಿ ಲಾರ್ವಾ ಅಂದರೆ ಮೊಟ್ಟೆಯಿಂದ ಹೊರಬಂದ ಕೀಟದ ರೂಪ. ಅಂದರೆ ಇದು ಪೂರ್ತಿಯಾಗಿ ಕೀಟ ಆಗಿರಲ್ಲ, ಆದರೆ ಲೊಳ್ಳೆ ಥರ ಇರುತ್ತೆ ಲೊಳ್ಳೆ ಥರ ಇರುತ್ತೆ. ಅದಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ ಲಾರ್ವಾ ಅನ್ಬೇಕು. ಮುಂದಿನ ಇನ್ಸೆಕ್ಟು ಇದು ಬಿ. ಬಿ ಅಂದರೆ ಜೇನು ನೊಣ. ಬಿ ಅಂದರೆ ಜೇನು ನೊಣ. The offspring of bee ಇದು ಫ್ಲೈ. ಫ್ಲೈ ನೊಣ. ಮನೆಯಲ್ಲಿ ಸಿಗುವಂಥ ನೊಣ ಬೇರೆ, ಜೇನುನೊಣ ಬೇರೆ. ನಾವು ಬೇಕಾದ್ರೆ ಹೇಳ್ಬೋದು ಬಿ ಫ್ಲೈ ಅನ್ಬೋದು, ಅಂದರೆ ಜೇನು ನೊಣ ಅಂತ ಹೇಳ್ಬೋದು, ಅಥವಾ ಜೇನು ಮರಿ ಅಂತ ಹೇಳ್ಬೋದು. ಸಾರಿ, ಜೇನು ನೊಣದ ಮರಿ ಅಂತ ಹೇಳ್ಬೋದು. ಅದಕ್ಕೆ ಹೇಳ್ಬೇಕು ಫ್ಲೈ. ನೆಕ್ಸ್ಟು ಆ್ಯನಿಮಲ್ಲು ಇದು ಕ್ರೊಕೊಡೈಲ್. ಕ್ರೊಕೊಡೈಲ್ ಅಂದರೆ ಮೊಸಳೆ. The offspring of crocodile is hatchling. Hatchling ಅಂದರೆ ಮೊಸಳೆಯ ಮರಿ ಅಂತ ಆಗುತ್ತೆ. ನೆಕ್ಸ್ಟು ಆ್ಯನಿಮಲ್ಲು ಇದು ಜೀಬ್ರಾ. ಜೀಬ್ರಾ ಅಂದರೆ ಅದೊಂದು ಥರದ ಪ್ರಾಣಿ. ಅದರ ಮೇ ಅದರ ಮೈ ಮೇಲೆಲ್ಲ ಕಪ್ಪು ಬಣ್ಣ ಇರುತ್ತೆ. ಕಪ್ಪು ಬಣ್ಣದ ಅಗಲವಾದ ಗೆರೆಗಳಿರ್ತವೆ. ಅದಕ್ಕೆ ಜೀಬ್ರಾ ಅನ್ಬೇಕು. ಜೀಬ್ರಾದ ಮರಿಗೆ ನಾವು English ಹೇಳಬೇಕು ಕಾಲ್ಟ್. ಕಾಲ್ಟ್ ಅಂದರೆ ಜೀಬ್ರಾ ಮರಿ. ಈ ಜೀಬ್ರಾ ಪ್ರಾಣಿ ನಮ್ಮ ದೇಶದಲ್ಲಿ ಅತಿ ಕಡಿಮೆ ಇವೆ ಅಂತ ಹೇಳ್ತೀನಿ. ನೆಕ್ಸ್ಟು ಆ್ಯನಿಮಲ್ಲು ಇದು ಡಾಗ್. ಡಾಗ್ ಅಂದರೆ ನಾಯಿ. The offspring of dog ಇದು ಪಪ್ಪಿ. ಪಪ್ಪಿ ಅಂದರೆ ನಾಯಿ ಮರಿ. ನೀವು ಪಪ್ಪಿ ಅನ್ಬೋದು ಅಥವಾ ಪಪ್ಪು ಅನ್ಬೋದು. ಪಪ್ಪಿ ಅಥವಾ ಪಪ್ಪು ಎರಡು ಒಂದೇ, ಅರ್ಥ ಮಾತ್ರ ನಾಯಿ ಮರಿದಾಗುತ್ತೆ. ನೆಕ್ಸ್ಟು ಆ್ಯನಿಮಲ್ಲು ಇದು ಬ್ಯಾಟ್. ಬ್ಯಾಟ್ ಬಾವಲಿ. ನೀವು ಕ್ರಿಕೆಟು, ಹಾಕಿ ಮುಂತಾದ ಆಟಗಳಲ್ಲಿ ನೀವು ಬ್ಯಾಟ್ ನೋಡಿದ್ರಿ, ಅದು ಬೇರೆ. ಇಲ್ಲಿ ಹೇಳ್ತಾ ಇರೋದು ಒಂದು ಸಣ್ಣ ಪ್ರಾಣಿ ಅನ್ಬೋದು, ಅದಕ್ಕೆ ಕೂಡ ಬ್ಯಾಟ್ ಅನ್ಬೇಕು. ಬ್ಯಾಟ್ ಬಾವಲಿ. The offspring of bat ಇದು ಪಪ್. ಪಪ್ ಅಂದರೆ ಬಾವಲಿ ಮರಿ. ನೆಕ್ಸ್ಟು ಬರ್ಡು ಇದು ಕ್ರೌ. ಕ್ರೌ ಅಂದರೆ ಕಾಗೆ. ಕಾಗೆ ಅನ್ನೋದು ಮಳೆ. ಕಾಗೆಯ ಮರಿಗೆ ನಾವು ಹೇಳ್ಬೇಕು ಕ್ರೌ ಚಿಕ್ ಅನ್ಬೇಕು. ಕ್ರೌ ಚಿಕ್ಕು ಅಂದರೆ ಕಾಗೆ ಮರಿದಾಗುತ್ತೆ. ನೆಕ್ಸ್ಟು ಬರ್ಡು ಇದು ಪಿಕಾಕ್. ಪಿಕಾಕ್ ಅಂದರೆ ನವಿಲು. ನವಿಲಿನ ಮರಿಗೆ ನಾವು ಇಂಗ್ಲೀಷಲ್ಲಿ ಪಿ ಚಿಕ್. ಪಿ ಚಿಕ್ ಅಂದರೆ ನವಿಲು ಮರಿ ಅಂತ ಆಗುತ್ತೆ. Next animal is bear. Bear Karadi.
The offspring of bear is cub. Cub ಅಂದರೆ ಕರಡಿ ಮರಿ. ನೆಕ್ಸ್ಟು ಬರ್ಡು ಇದು ಗೂಸ್. ಗೂಸ್ ಅಂದರೆ ಬಾತುಕೋಳಿ ಅಥವಾ ಒರಟೆ ಅಂತ ಆಗುತ್ತೆ. The offspring of goose is gosling ಅಂದರೆ ಒರಟೆ ಮರಿ ಅಂತ ಆಗುತ್ತೆ, ಒರಟೆ ಮರಿ ಅಂತ ಆಗುತ್ತೆ ಅಥವಾ ಬಾತುಕೋಳಿ ಮರಿ ಅಂತ ಹೇಳ್ಬೋದು. Next bird is a crane. Crane ಅಂದರೆ ಕೊಕ್ಕರೆ. The offspring of crane is a chick. Chick ಅಂದರೆ ಕೊಕ್ಕರೆ ಮರಿ. Next and last insect is a beetle. Beetle ಅಂದರೆ ಕಂಬಳಿ ಅಥವಾ ಕಂಬಳಿ ಅನ್ಬೋದು. The offspring of beetle is a grub. Grub ಅಂದರೆ ಕಂಬಳಿ ಹುಳದ ಮರಿ ಅನ್ಬೋದು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾವು ಸಾಯಂಕಾಲ ಸಿಗೋಣ. ಅದು ಕೂಡ ಇಂಗ್ಲೀಷ್ನಲ್ಲಿ ಇರುವ ಸಂತಾನ ಸೂಚಕ ಶಬ್ದಗಳನ್ನು ತಿಳಿಯೋಣ. ಅದಕ್ಕೆ ಇಂಗ್ಲೀಷ್ ಹೇಳಬೇಕು ವರ್ಡ್ಸ್ ಇಂಡಿಕೇಟಿಂಗ್ offspring ಅಂತ ಹೇಳಬೇಕು. ವರ್ಡ್ಸು ಇಂಡಿಕೇಟಿಂಗು ಆಫ್ಸ್ಪ್ರಿಂಗುಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ನೀವು ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.